ಒಂದು ಹಪ್ಪಳ ಮಾಡೋದನ್ನ ರೆಸಿಪಿ ತೋರಿಸ್ತಾ ಇದ್ದೀನಿ. ಮನೇಲೇ ನಾವು ಹಪ್ಪಳ ಮಾಡ್ಕೋಬೋದು. ಅಕ್ಕಿ ಹಪ್ಪಳ ಮಾಡ್ತಾ ಇದ್ದೀನಿ. ಅಕ್ಕಿ ಹಪ್ಪಳ ಮಾಡೋದಕ್ಕೆ ಏನೇನು ಬೇಕು ಮತ್ತು ಹೇಗೆ ಮಾಡ್ಕೋತೀನಿ ನಾನು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ. ಒಂದು ಇಡಿಯಷ್ಟು ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು 1-1.5 kgಯಷ್ಟು ಹಿಟ್ಟಿಗೆ ಇಷ್ಟು ಒಂದು ಇಡಿಯಷ್ಟು ಮೆಣಸಿನ್ಕಾಯಿನ ನಾನು ತೊಗೊಂಡಿದ್ದೀನಿ. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕೋಬೋದು. ನಾನು ಹಸಿಮೆಣ್ಸಿನ್ಕಾಯ್ದು ಕೂಡ ಮಾಡಿಟ್ಟಿದ್ದೀನಿ, ಬಟ್ ಅವತ್ತು ನಾನು ರೆಕಾರ್ಡ್ ಮಾಡಿಲ್ಲ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ಇವಾಗ ರುಬ್ಕೋತೀನಿ. ನೀವು ಖಾರದ ಪುಡಿ ಹಾಕೊಳ್ಳೋದಕ್ಕಿಂತ ಒಣಮೆಣ್ಸಿನ್ಕಾಯಿ ಹಾಕೊಂಡ್ರೆ, ಕೆಂಪು ಮೆಣಸಿನ್ಕಾಯಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಮೆಣಸಿನ್ಕಾಯಿನ ರುಬ್ಬಿಟ್ಟೆ ಹಪ್ಪಳಕ್ಕೆ ಹಾಕೋತೀನಿ, ಅಥವಾ ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಹೇಳಿದಾಗೆ ಹಾಕೋಬೋದು. ನಾನು ದಪ್ಪಕ್ಕೇ, ಸ್ವಲ್ಪ ದಪ್ಪ ದಪ್ಪಕ್ಕೇ ನಾನು ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ರೊಟ್ಟಿ ಹಸಿಟ್ಟಿಗೆ ಏನು ನಾವು ಇದಕ್ಕೆ ಅಕ್ಕಿ ಹಸಿಟ್ಟಿಗೆ ಏನು ಅಂತಂದರೆ ರೊಟ್ಟಿ ಮಾಡೋದಕ್ಕೆ ಯಾವುದು ನಾನು ಅಕ್ಕಿ ಹಿಟ್ಟು ಮಾಡಿಟ್ಕೊಂಡಿದ್ದೀನೋ ಅದನ್ನೇ ಕೂಡ ನಾನು ಇವಲ್ಲಿ ಹಪ್ಪಳ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ, ಅದೇ ಹಿಟ್ಟನ್ನು. ಇವಾಗ ನಾನು ಇದಕ್ಕೆ ಏನು ಹಿಟ್ಟನ್ನು ತೋರಿಸ್ತೆ, ನಾನು ರೊಟ್ಟಿ ಮಾಡೋದಕ್ಕೆಲ್ಲ ಉಪಯೋಗಿಸ್ತೀನಲ್ವ, ಅದೇ ಹಿಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ, ಅಕ್ಕಿ ಹಿಟ್ಟನ್ನು. ನೀವು ಅಕ್ಕಿನ ನೆನೆಸ್ಬಿಟ್ಟು ರುಬ್ಬಿಟ್ಟು ಬೇಕಾದರೂ ಮಾಡ್ಬೋದು, ಬಟ್ ಇದು ಏನಿಲ್ಲ, ಇದು ಚೆನ್ನಾಗಿರುತ್ತೆ. ನೀವು ಅಕ್ಕಿ ಹಿಟ್ಟು ಅದು ರುಬ್ಬಿ ಮತ್ತು ಅದನ್ನೆಲ್ಲ ಮಾಡೋದಕ್ಕಿಂತ ನೀವು ಅಕ್ಕಿ ಹಿಟ್ಟನ್ನೇ ಮಾಡಿಸ್ಕೊಂಡು ಮಾಡಿದ್ರು ಚೆನ್ನಾಗಿರುತ್ತೆ. ಇದಕ್ಕಿನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಏನಂದರೆ ಉಪ್ಪು ಮತ್ತು ಜೀರಿಗೆ ನಾನು ಒಂದೊಂದಾಗಿ ಅವಾಗ ಹಾಕಿ ಇವಾಗ ತೋರಿಸ್ತೀನಿ. ನಾವು ಮುದ್ದೆ ಮಾಡಲಿಕ್ಕೆ ಎಷ್ಟು ಹಸಿಟ್ಟನ್ನು ಹಾಕೋತೀವಿ ಅದು ನಾವು ಈಗ ಇಲ್ಲಿ 1.5 ಸೇರಿನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕೋತೀನಿ ಇದಕ್ಕೆ. ಅಂದರೆ ನಮಗೆ 2ರಿಂದ 3 ಜಗ್ಗು ನೀರು ಬೇಕಾಗುತ್ತೆ. ಅಂದರೆ ಇದು ನಾನು ಅಳತೆ ಮಾಡಿಲ್ಲ ನೀರನ್ನು, ಎಷ್ಟು ನನ್ಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಹಾಕೊಂಡು ಮಾಡಿದ್ದೀನಿ. ತುಂಬ ಗಟ್ಟಿಗೂ ಮಾಡಬಾರ್ದು, ತುಂಬ ತೆಳ್ಳಗೂ ಮಾಡಬಾರ್ದು. ಈ ಥರ ಹಿಟ್ಟನ್ನು ಹಾಕೊಂಡ್ರೆ ಅದೇನು ಗಂಟಾಗಲ್ಲ. ಈಗ ನಾವು ಮುದ್ದೆ ಮಾಡೋಕ್ಕೆಲ್ಲ ಹಾಕೋತೀವಿ ಅಲ್ವಾ ರಾಗಿ ಹಿಟ್ಟನ್ನು, ಅದೇ ಥರ ಅಕ್ಕಿ ಹಿಟ್ಟನ್ನು ಹಾಕೊಂಡ್ರೆ ಏನು ಬೇರೆ ಏನು ಚೇಂಜ್ ಬರಲ್ಲ. ಅದೇ ಥರ ನಾವು ಹಿಟ್ಟನ್ನು ಕಲಿಸ್ಬೋದು. ಇವಾಗ ನಾನು ಕೈಯಲ್ಲೇ ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಟೀ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ ಇದಕ್ಕೆ, ರುಚಿ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಉಪ್ಪು ಹಾಕೋತೀನಿ. ನೀವು ಅರಳುಪ್ಪು ಹಾಕಿದ್ರೆ ಗಂಟಾಗಲ್ಲ, ಹಿಟ್ಟು ಕೂಡ ಗಂಟಾಗಲ್ಲ. ಮತ್ತು ರುಚಿ ನೋಡಿ ಹಾಕೊಳ್ಳಿ ಉಪ್ಪನ್ನು. ನಾನೊಂದಷ್ಟು ಉಪ್ಪನ್ನು ಇವಾಗ ಹಾಕೋತಾ ಇದ್ದೀನಿ. ಅರಳುಪ್ಪು ಹಾಕ್ಬಿಟ್ರೆ ಹಿಟ್ಟು ಅಷ್ಟು ಸುಲಭವಾಗಿ ಗಂಟು ಬರಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನಾನು ರುಬ್ಬಿರೋ ಅಂತಹ ಇದು ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕೋತೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿವತ್ತು ಕೆಂಪು ಹಪ್ಪಳ ಮಾಡ್ತಾ ಇದ್ದೀನಿ, ಅಂದರೆ ಕೆಂಪು ಮೆಣಸಿನ್ಕಾಯಿ ಹಾಕಿ ಹಪ್ಪಳನ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ. ಇದು ತುಂಬ ಬೆಳ್ಳಿಗೆ ಬರುತ್ತೆ ಹಪ್ಪಳ. ಬರ್ತಾ ಇದೆ. ಕುದಿ ಬರ್ತಿರೋದಕ್ಕೆ ನಾವು ಹಿಟ್ಟನ್ನು ಅಕ್ಕಿ ಹಿಟ್ಟನ್ನು ಈ ಥರ ಹಾಕೋಬೇಕು.
ಇದು ಒಂದು 3 ನಿಮಿಷ ಬೆಂದರೆ ಸಾಕು. ಅದು ಹಿಟ್ಟು ಬೆಂದಿರುತ್ತೆ ಅಲ್ವಾ, ಅದರಿಂದ ಇದು ಒಂದು 3 ನಿಮಿಷ ಈ ಥರ ಹಿಟ್ಟು ಹಾಕಿದಾಗ ಒಂದು 3 ನಿಮಿಷ ಬೇಯಬೇಕು. ಹಿಟ್ಟು ಬೆಂದಿದೆ. ನಾನಿವಾಗ ಒಂದು ಮುದ್ದೆ ಕೋಲಿರುತ್ತಲ್ಲ, ಅದರಲ್ಲಿ ನಾನಿವಾಗ ತಿರುಗ್ತಾ ಇದ್ದೀನಿ. ಇವಾಗ ಮುದ್ದೆ ಕೋಲಿರುತ್ತಲ್ಲ, ಅದರಲ್ಲಿ ನಾನಿವಾಗ ತಿರುಗ್ತಾ ಇದ್ದೀನಿ ನೋಡಿ. ನಾವು ಮುದ್ದೆ ಮಾಡ್ಕೋತೀವಲ್ಲ, ಅಷ್ಟೇ ತಿರುಗಿದ್ರೆ ಸಾಕು. ತುಂಬ ಗಟ್ಟಿಯಾಗೂ ತಿರುಗಬಾರ್ದು, ತುಂಬ ಗಟ್ಟಿಯಾಗಲೂಬಾರ್ದು ಹಪ್ಪಳ ಮಾಡಲಿಕ್ಕೆ. ಈ ಥರ ಚೆನ್ನಾಗಿ ತಿರುಗಬೇಕು. ಬಿಸಿದ್ದಾಗ ಆರುತ್ತೆ, ಸಣ್ಣ ಉರಿ ಕೊಟ್ಕೋಬೇಕು. ನಾನು ಬಿಸಿ ಮರ್ತ್ಬಿಟ್ಟು ತಿರುಗ್ತಾ ಇದ್ರೆ ನೋಡಿ, ಈ ಥರ ಚೆನ್ನಾಗಿ ನಾದಿ ತಿರುಗಬೇಕು. ಇವಾಗ ಹಪ್ಪಳದಿಟ್ಟು ರೆಡಿಯಾಗಿದೆ. ನೀಟಾಗಿ ತಿರುಗ್ಕೋಬೇಕು ಈ ಥರ. ಇಲ್ಲಿ ಇಷ್ಟಾದರೆ ಸಾಕು. ತುಂಬ ಗಟ್ಟಿಗೂ ಮಾಡಬಾರ್ದು, ತುಂಬ ತೆಳ್ಳಗೂ ಮಾಡಬಾರ್ದು. ಇವಾಗ ಹಪ್ಪಳ ಮಾಡ್ತೀನಿ ಬನ್ನಿ. ಈ ಥರ ಇವಾಗ ಹಪ್ಪಳನ ನಾನು ಹಪ್ಪಳದ ಪ್ರೆಸ್ಸಲ್ಲಿ ಈ ಥರ ಹಪ್ಪಳ ಮಾಡಿ ಹಾಕಿದ್ದೀನಿ ನೋಡಿ. ಒಂದೇ ದಿವಸಕ್ಕೆ ಎಷ್ಟೊಂದು ಒಣಗಿದೆ ಅಂತ. ನನ್ನ ಹಪ್ಪಳನ ಹೊತ್ತಬೇಕಾದ್ರೆ ನಿಮಗೆ ತೋರಿಸ್ಲಿಲ್ಲ, ಏನಕ್ಕೆ ಅಂದರೆ ಸುಮ್ಮನೆ ಎಲ್ಲ ಒಂದೇ ಥರ ಎಲ್ಲ ಹಪ್ಪಳ ಮಾಡೋದು. ಅದಕ್ಕೆ ಇದನ್ನು ತೆಳ್ಳಗೆ ಆದಷ್ಟು ನೋಡಿ ಈ ಥರ ನಾನು ಇಲ್ಲಿ ಒಂದು ಸೀರೆನ ಹಾಕಿ ಅದ್ರ ಮೇಲೆ ಇದನ್ನು ಹಾಕಿದ್ದೀನಿ. ಇದು ಒಂದೇ ದಿವಸಕ್ಕೆ ಒಣಗ್ತಾ ಇದೆ, ಅಷ್ಟು ಬಿಸಿಲಿದೆ ಇವಾಗ. ಈ ಥರ ಬಿಸಿಲಲ್ಲಿ ಮಾಡಿಕೊಂಡ್ರೆ ಹಪ್ಪಳ ಬೇಗ ಒಣಗುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡಿ. ಇದನ್ನು ಇವಾಗ ಈ ಥರ ಮಡಚಿ ಹಾಕ್ತಾಯಿದ್ದೀನಿ, ಏಕೆಂದರೆ ಎರಡು ಸೈಡು ಒಣಗಬೇಕಲ್ವ, ಅದಕ್ಕೆ ಈ ಥರ ಮಡಚಿ ಹಾಕ್ಬಿಟ್ರೆ ಒಂದೇ ದಿನಕ್ಕೆ ಒಣಗ್ತಾ ಇದೆ, ಅಷ್ಟು ಬಿಸಿಲಿದೆ ಇಲ್ಲಿ. ಒಂದು ಏನೋ ಒಡ್ಕೊಂಡಿಲ್ಲ ನಾನು, ಒತ್ತಬೇಕಾದ್ರೇ ಸ್ವಲ್ಪ ಒಡ್ಕೋತು ಅಂದರೆ ತುಂಬ ಏನಂದರೆ ತುಂಬ ಬಿಸಿಲಿತ್ತು, ಬೇಗ ಬೇಗ ಒತ್ಬಿಟ್ವಿ, ಅದರಿಂದ ಸ್ವಲ್ಪ ಒಡ್ಕೊಂಡಂಗೆ ಆಗಿದೆ. ಅಷ್ಟು ಬಿಟ್ಟರೆ ಹಪ್ಪಳ ಒಂದು ಕೂಡ ಒಡೆದಿಲ್ಲ, ಚೆನ್ನಾಗಿ ಬಂದಿದೆ ನೋಡಿ, ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹಪ್ಪಳ. ಎಲ್ಲ ಇವಾಗ ಮಡಚಿ ಹಾಕಿದ್ದೀನಿ. 1:30ಲಿ ಬೆಳಗ್ಗೆ 9:45 10 ಗಂಟೆಲಿ ಒತ್ತಿರೋ ಹಪ್ಪಳ ಎಷ್ಟು ಕಾಲು ಸುಡ್ತಾ ಇದೆ ಅಂದರೆ ತಾರಿಸಿ ತುಂಬಾ <laughs> ಬಿಸಿಯಾಗಿತ್ತು. ಓಡಿ ಬಂದು ಒಂದು 10 ಮಡ್ಚಾಕೋದು, ಓಡಿ ಬರೋದು, ಆ ಥರ ಮಾಡಿದ್ದೀನಿ. ಅಷ್ಟು ಬಿಸಿಲಿದೆ ಇವತ್ತು. ಒಂದೇ ದಿನಕ್ಕೆ ಫುಲ್ ಒಣಗುತ್ತೆ ಹಪ್ಪಳ. ಆದರೂ ನಾಳೆ ಒಂದು ಸಲ ಒಣಗಿಸ್ಕೊಂಡ್ರೆ ಸಾಕು. ಈ ಥರ ಈಗ ಹಪ್ಪಳ ಒಂದೇ ದಿನಕ್ಕೆ ಹೆಂಗೆ ಒಣಗಿದೆ ಅಂತ, ಅಷ್ಟು ಬಿಸಿಲಿತ್ತಲ್ವ ಬೆಳಗ್ಗೆ ಮಾಡಿದಂಥ ಹಪ್ಪಳ ಇದು. ಇವಾಗ ನಾನು ಸಂಜೆ ಇದನ್ನು ಹಾಕ್ತಾ ಇದ್ದೀನಿ, ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಒಂದು ಸ್ವಲ್ಪ ಹಾಕಿ ತೋರಿಸ್ದೆ. ಇವಾಗ ಹಪ್ಪಳ ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ದೊಡ್ಡದಾಗಿ ಹೆಂಗೆ ಬರುತ್ತೆ ಅಂತ.
ನೋಡಿ, ಎಷ್ಟು ಚಿಕ್ಕದ ಹಪ್ಪಳ ಹಾಕಿದ್ರು ಎಷ್ಟು ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ ಅಂತ ಹಪ್ಪಳ. ಇದಕ್ಕೆ ನೀವು ಎಳ್ಳು ಬೇಕಾದ್ರೂ ಹಾಕ್ಬೋದು. ನೋಡಿ, ನಾನು ಎಳ್ಳನ್ನು ಮರ್ತು ಬಿಟ್ಟಿದ್ದೀನಿ. ಎಳ್ಳನ್ನು ಹಾಕ್ತಿದ್ರೆ ಚೆನ್ನಾಗಿರುತ್ತೆ. ಎಳ್ಳು ಹಾಕ್ಕೊಂಡ್ರು ಕೂಡ. ಅಡುಗೆನ ಹಾಕಬೇಕಾದ್ರೇ ಸ್ವಲ್ಪ ಎಳ್ಳು ಹಾಕೊಂಬಿಡಿ, ಚೆನ್ನಾಗಿರುತ್ತೆ ಹಪ್ಪಳಕ್ಕೆ. ನೋಡಿ, ಹಪ್ಪಳ ಹೇಗಿದೆ ಅಂತ. ಹೀಗೆ ನೀವು ಹಪ್ಪಳನ ಮನೇಲಿ ಕೂಡ ನಾವು ಚೆನ್ನಾಗಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸ್ವಲ್ಪ ನೀವು ಮಂದ ಬೇಕಂದರೆ ಸ್ವಲ್ಪ ಮಂದಕ್ಕೆ ಒತ್ಬೋದು, ಇಲ್ಲಾಂದ್ರೆ ತೆಳ್ಳಗೆ ಒತ್ತಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಅಷ್ಟು ಚೆನ್ನಾಗಿ ಬರುತ್ತೆ ಹಪ್ಪಳ. ಹೀಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.